ಈ ವರ್ಷದ ಹಾಸನಾಂಬ ದೇವಿ ಜಾತ್ರೆಯ ಸಿದ್ಧತೆ ಹಿನ್ನೆಲೆಯಲ್ಲಿ ಸಂತೆಪೇಟೆ ಮತ್ತು ಸರ್ಕಲ್ ಪ್ರದೇಶಗಳಲ್ಲಿ ಆಯುಧ ಪೂಜೆಗೆ ಮೊದಲೇ ಟೆಂಟ್ ಹಾಗೂ ಇತರೆ ಅಳವಡಿಸುವುದರಿಂದ ಸಾರ್ವಜನಿಕರು ಹಾಗೂ ವ್ಯಾಪಾರಿಗಳಿಗೆ ತೊಂದರೆ ಉಂಟಾಗಿದೆ ಅಂತ ರಾಷ್ಟ್ರ ರಕ್ಷಣಾ ಸೇನೆಯ ರಾಜ್ಯ ಸಂಚಾಲಕ ಸುರೇಶ್ ಗೌಡ ಆಕ್ರೋಶ ವ್ಯಕ್ತಪಡಿಸಿದರು. ಜಾತ್ರೆ ಸಮಯದಲ್ಲಿ ಹತ್ತು ದಿನ ಮುಚ್ಚುವುದು ಸಹಜ, ಆದರೆ ಹಬ್ಬಕ್ಕೂ ಮುನ್ನ ರಸ್ತೆಯ ಬಂದ್ ಮತ್ತು ಬ್ಯಾರಿಕೇಡ್ ಸಾರ್ವಜನಿಕರಿಗೆ ತೊಂದರೆ ಕೊಡ್ತಿದೆ. ಕಾಂಟ್ರಾಕ್ಟರ್ಗಳು ಶಾಂತಿಯುತವಾಗಿ ಕೆಲಸ ನಿರ್ವಹಿಸಬೇಕು. ಬ್ಯಾರಿಕೇಡ್ ಲೇಕ್ಗಳಲ್ಲಿ ಮ್ಯಾಟ್ ಅಳವಡಿಸಬೇಕು. ಶೌಚಾಲಯದ ವಿನ್ಯಾಸ ಪರಿಗಣಿಸಬೇಕು. ಪ್ರವೇಶ ದ್ವಾರದಲ್ಲಿ ಕುಂಕುಮ ಬಟ್ಟಲು ವ್ಯವಸ್ಥೆ ಮಾಡಬೇಕು. ಭಕ್ತರು ಸಾಂಪ್ರದಾಯಿಕ ಉಡುಪಿನಲ್ಲಿ ಬರುವಂತೆ ಮನವಿ. ಟ್ರಾಫಿಕ್ ಮತ್ತು ಪಾರ್ಕಿಂಗ್ ವ್ಯವಸ್ಥೆ ಸುಧಾರಿಸಬೇಕು. ಗೋಲ್ಡನ್ ಪಾಸ್ ಉಲ್ಲಂಘನೆಗೆ ಪ್ರತಿಭಟನೆ. ಭಕ್ತರು ದರ್ಶನ ಸಾಲಿನಲ್ಲಿ ಧ್ಯಾನ ಜಪ ಮಾಡಬೇಕು. ಲಘು ಉಪಹಾರ ಮತ್ತು ಲಡ್ಡು ಉಚಿತವಾಗಿ ನೀಡೋಕೆ ವೆಚ್ಚ ಕಡಿಮೆ ಅಂತ ರಾಜ್ಯ ಸಂಚಾಲಕ ಸುರೇಶ್ ಗೌಡ ಹೇಳಿದರು.
ಈ ಸಲ ಒಂದು ಒಂದಷ್ಟು ಸಮಸ್ಯೆ ಆಗಿದೆ. ಏನಂತಂದ್ರೆ, ಯಾರು ಕಾಂಟ್ರಾಕ್ಟರ್ ಕೊಟ್ಟಿದ್ದಾರೆ, ಅದು ಆಯುಧ ಪೂಜೆಯ ಹಿಂದಿನದಿಂದನೇ ನಮ್ಮ ಸಂತೆಪೇಟೆ ಸರ್ಕಲ್ ಮತ್ತೆ ದೇವಸ್ಥಾನದ ಅಕ್ಕಪಕ್ಕ ರೋಡ್ ರಸ್ತೆಗಳಲ್ಲಿ ಆ, ಅಂದ್ರೆ ನಿಗದಿತಕ್ಕಿಂತ ಮುಂಚೆ ಒಂದಿನ ಎರಡು ದಿನ ಮುಂಚೆ ಹಬ್ಬದಲ್ಲಿ ಅವರು ಟೆಂಟ್ ಹಾಕೋದಕ್ಕೆ ರೋಡ್ಗೆಲ್ಲ ಬ್ಲಾಕ್ ಮಾಡಿ ಮತ್ತೆ ಜನಗಳಿಗೆ ತೊಂದರೆ. ಯಾಕೆಂತಂದ್ರೆ ಆಯುಧ ಪೂಜೆ ಅಂದ್ರೆ ನಿಮ್ಗೆಲ್ಲ ಗೊತ್ತಿದೆ, ಅಲ್ಲಿ ಪೂರ್ತಿ ವರ್ತಕರು ಇರೋದ್ರಿಂದ ಮತ್ತೆ ಹೋಲ್ಸೇಲ್ ವ್ಯಾಪಾರಗಳು ಮತ್ತೆ ಹಣ್ಣು ಪ್ರತಿಯೊಂದು ಇರೋದ್ರಿಂದ ಬಹಳಷ್ಟು ಈ ಸಲ ತೊಂದರೆ ಆಗಿದೆ. ಮತ್ತೆ ಜೊತೆಗೆ ಏನಾಗಿದೆ ಅಂತಂದ್ರೆ, ನೀವ್ ಹೇಳ್ಬೋದು ಸಿದ್ಧತೆ ಮಾಡ್ಕೊಳಕ್ ಒಂದಷ್ಟು ಜನ ಬೇಕು ಅಂತ, ಓಕೆ. ಆದ್ರೆ ಈ ಸಲ ಪರ್ಟಿಕ್ಯುಲರ್ ಏನಾಗ್ತಿದೆ ಅಂತಂದ್ರೆ, ಎಲ್ಲಾ ರೋಡ್ಗಳನ್ನ ಅಂದ್ರೆ ಪರ್ಯಾಯವಾಗಿ ಯಾರಿಗಾರು ಬೈಕು ಮತ್ತೆ ಸಣ್ಣ ಪುಟ್ಟ ಆ ಸಾಮಾನ್ ತರಕ್ಕೆ ಹೋಗಕ್ಕೆ ಈ ತರದನ್ನ ಪ್ರತಿ ಸಲನೂ ಮಾಡ್ಕೊಡ್ತಿದ್ರು. ಈ ಸಲ ಟೋಟಲ್ ಆಗಿ ಬ್ಲಾಕ್ ಮಾಡಿರ್ತಾರೆ. ಉದಾಹರಣೆಗೆ ಈಗ ಒಂಬತ್ತು ಗಂಟೆಗೆ ಈ ಕಡೆ ಹೋಗಿರ್ತಾರೆ ಅಂತಂದ್ರೆ, ಇನ್ನು ಆ ಕಡೆ ಸಾಮಾನ್ ತಗೊಂಡ್ ಬಸ್ಸಲ್ಲಿ ಪೂರ್ತಿ ಟೋಟಲ್ ಕ್ಲೋಸ್ ಮಾಡಿರ್ತಾರೆ. ಯಾವ ಕಡೆ ಹೋಗಕ್ಕೆ ಆಗಲ್ಲ, ಈ ಕಡೆ ಆ ಕಡೆಯಿಂದ. ಆ ವಿಚಾರವಾಗಿ ನಿನ್ನೆ ನಮ್ಮ ಜೊತೆ ಒಂದು ಜಗಳ ನಡೀತಲ್ಲಿ. ಅವ್ರು ಕೇಳಿದ್ರೆ ಅವ್ರ ಅವ್ರ ಕೆಲಸಗಾರ ಹೇಳ್ತಾರೆ, ಅವ್ರ ಕಾಂಟ್ರಾಕ್ಟರ್ ಕೇಳ್ತಾರೆ, ಸರ್ ನಾವು ಹೀಗೆ ಮಾಡೋದು ಅಂತ. ಸಣ್ಣ ಎಕ್ಸಾಂಪಲ್, ಈ ಲಾರಿ ನಿಲ್ಲಿಸ್ಕೊಂಡ್ರೆ ಕೆಳಗೆ ಇಳಿಸ್ತಾ ಇರ್ತಾರೆ. ಅಲ್ಲಿ ಇನ್ನೊಂದು ಮೂರು ಅಡಿ ಜಾಗ ಇರುತ್ತೆ. ಆ ಮೂರು ಅಡಿ ಜಾಗ ಸ್ವಲ್ಪ ಬಿಟ್ರೆ ಬೈಕ್ ಆರಾಮ ಹೋಗುತ್ತೆ, ಯಾರಿಗೆ ತೊಂದರೆ ಆಗಲ್ಲ. ಬಟ್ ಆದ್ರೂ ಅವ್ರಿಗೊಂಥರ ಏನೋ ಒಂಥರ ದರ್ಪದ ತರ ರೀತಿಯಲ್ಲಿ ನಾವ್ ವೆಹಿಕಲ್ ನಿಲ್ಸೋದು, ಇದೇ ಬ್ಲಾಕ್ ಮಾಡೋದು. ಇದನ್ನ ನಾವು ಈಗ ಡಿ ಸಿ ಅವ್ರಿಗೆ ಮನವಿ ಕೊಡ್ತಿದೀವಿ. ಅದನ್ನ ಈ ಸಲ ಆಗೈತೆ ಈಗ, ಅಂದ್ರೆ ಹೆಚ್ಚು ಕಡಿಮೆ ಆಗಿದೆ. ಮುಂದಿನ ಸಲಕ್ಕೆ ಈ ತರದ್ ಆಗ್ಬಾರ್ದು ಅನ್ನೋದು ಒಂದು ಪಾಯಿಂಟ್. ನೆಕ್ಸ್ಟ್ ಬೇರೆ ಬೇರೆ ಏನ್ ವಿಚಾರಗಳಿದೆ ಅಂತಂದ್ರೆ, ನಾವು ಪ್ರತಿ ವರ್ಷ ಗಮನಿಸಿರೋ ರೀತಿಯಲ್ಲಿ.
ಪತ್ರಿಕಾಗೋಷ್ಠಿಯಲ್ಲಿ ಜಿಲ್ಲಾ ಸಂಚಾಲಕ ಧರ್ಮನಾಯಕ್ ರವಿ ಹಾಗೂ ಇತರರು ಉಪಸ್ಥಿತರಿದ್ದರು.